waqf ತಿದ್ದುಪಡಿ ಕಾಯ್ದೆ ತಂದಿದ್ದಕ್ಕೆ thank you Modiji ಎಂದು ಪ್ರಧಾನಿ ಅವರನ್ನ ಭೇಟಿಯಾದ ಮುಸ್ಲಿಮರು. ಒಂದೆಡೆ ಸುಪ್ರೀಂ ಕೋರ್ಟಲ್ಲಿ waqf ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಅರ್ಜಿ ಸಲ್ಲಿಕೆಯಾಗ್ತಾ ಇದ್ದರೆ, ಇತ್ತ ಮುಸ್ಲಿಮರ ನಿಯೋಗವೊಂದು ಪ್ರಧಾನಿ Modi ಅವರನ್ನ ಭೇಟಿ ಮಾಡಿ ಕಾಯ್ದೆ ತಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ನಿನ್ನೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ತಂದಿರುವಂತಹ waqf ತಿದ್ದುಪಡಿ ಕಾಯ್ದೆಯ ಎರಡು ಅಂಶಗಳಿಗೆ ತಡೆಯನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದು, ಮುಂದಿನ ವಿಚಾರಣೆಯನ್ನ ಮೇ 5ಕ್ಕೆ ಮುಂದೂಡಿದೆ. ಇದರ ಬೆನ್ನಲ್ಲೇ ಪ್ರಧಾನಿ Modi ಅವರನ್ನ muslim ನಿಯೋಗವೊಂದು ಭೇಟಿಯನ್ನ ಮಾಡಿ ಧನ್ಯವಾದ ಸಲ್ಲಿಸಿರುವಂಥದ್ದು ವಿಶೇಷ. ದಾವೂದಿ ಬೋಹ್ರಾ ಸಮುದಾಯದ ನಿಯೋಗ ನಿನ್ನೆ ಪ್ರಧಾನಿ Modi ಅವರ ನಿವಾಸದಲ್ಲಿ ಭೇಟಿಯನ್ನ ಮಾಡಿತ್ತು. ಇದು ಬೋಹ್ರಾ ಸಮುದಾಯದ ದೀರ್ಘಕಾಲದ ಬೇಡಿಕೆಯಾಗಿತ್ತು ಅಂತಲೂ ಕೂಡ ತಿಳಿಸಿದ್ದಾರೆ. ನಾವು ಪ್ರಧಾನಮಂತ್ರಿ narendra modi ಅವರ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ದೃಷ್ಟಿಕೋನದಲ್ಲಿ ನಂಬಿಕೆಯನ್ನ ಇಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಇದರೊಂದಿಗೆ ಎಲ್ಲ muslim ಸಮುದಾಯದವರು ಕೂಡ waqf ತಿದ್ದುಪಡಿ ಕಾಯ್ದೆಯನ್ನ ವಿರೋಧಿಸ್ತಾ ಇಲ್ಲ ಅನ್ನುವಂಥದ್ದು ಈ ಮೂಲಕ ಸ್ಪಷ್ಟವಾದಂತಿದೆ. ಒಟ್ಟಾರೆಯಾಗಿ ಭಾರತ ದೇಶದಾದ್ಯಂತ waqf ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಚರ್ಚೆಗಳು ಜೋರಾಗೇ ಇದೆ. ಇದೆಲ್ಲದರ ನಡುವೆ ಇದೀಗ ಮುಸಲ್ಮಾನ ಸಮುದಾಯವೇ Modi ಅವರನ್ನ ಭೇಟಿಯಾಗಿ ಧನ್ಯವಾದಗಳನ್ನು ಸಲ್ಲಿಕೆ ಮಾಡಿರುವಂಥದ್ದು ಒಂದು ರೀತಿಯಲ್ಲಿ ಅಚ್ಚರಿ, ಜೊತೆಗೆ ಆಶ್ಚರ್ಯವೂ ಹೌದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ NCIB Times Media ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.